ರಾಸಾಯನಿಕ ನಿರ್ವಹಣೆಯ ಕುರಿತು ಪರಿಚಯ. ಕಾರ್ಖಾನೆಗಳು ಅನೇಕ ವಿಧದ ರಾಸಾಯನಿಕಗಳನ್ನು ಮತ್ತು ಅನೇಕ ಅಪಾಯಕಾರಿ ವಸ್ತುಗಳನ್ನು ಹೊಂದಿರುವುದು ಬೃಹತ್ ಪ್ರಮಾಣದಲ್ಲಿ ಹೊಂದಿರುವುದು ಸಾಮಾನ್ಯವಾಗಿದೆ. ವಿಷಯುಕ್ತ ರಾಸಾಯನಿಕಗಳಿಗೆ ಒಡ್ಡಿಕೊಳ್ಳುವುದು ಗಂಭೀರ ಆರೋಗ್ಯ ಸಮಸ್ಯೆಗಳಾದ ಕ್ಯಾನ್ಸರ್, ನರವ್ಯವಸ್ಥೆ ಅಸಹಜತೆ, ಅಂಗಹಾನಿ, ಆಸ್ತಮಾ ಇತ್ಯಾದಿಗಳಿಗೆ ಕಾರಣವಾಗುತ್ತದೆ. ಮತ್ತು ರಾಸಾಯನಿಕಗಳು ಚರ್ಮ, ಕಣ್ಣು, ಮೂಗು ಮತ್ತು ಗಂಟಲಿಗೆ ಕೆರೆತವನ್ನು ಉಂಟುಮಾಡುತ್ತದೆ. ಇದೆಲ್ಲವೂ ಉತ್ಪಾದನೆಯ ನಷ್ಟಕ್ಕೆ ಕಾರಣವಾಗುತ್ತದೆ ಮತ್ತು ಕಾರ್ಮಿಕರ ಗೈರುಹಾಜರು ಹಾಗೂ ಕಾಯಿಲೆಯನ್ನು ಹೆಚ್ಚಿಸುತ್ತದೆ. ಕೆಲವು ರಾಸಾಯನಿಕಗಳು ಬೆಂಕಿ ಮತ್ತು ಸಿಡಿಯುವ ಅಪಾಯಗಳನ್ನು ಹೊಂದಿರುತ್ತದೆ. ರಾಸಾಯನಿಕಗಳನ್ನು ಒಳಗೊಂಡ ಅಪಘಾತಗಳು ಕಂಪನಿಗೆ ವಸ್ತು ನಷ್ಟ, ಹಾನಿಗೊಳಗಾದ ಸಲಕರಣೆಗಳು ಮತ್ತು ಸೌಲಭ್ಯಗಳು ಮತ್ತು ವೈಯಕ್ತಿಕ ಗಾಯ ಹಾಗೂ ಕೆಲವೊಮ್ಮೆ ಸಾವಿಗೂ ಕಾರಣವಾಗುವ ಹೆಚ್ಚುವರಿ ವೆಚ್ಚಗಳನ್ನು ಉಂಟುಮಾಡುತ್ತದೆ. ಆದ್ದರಿಂದ ಪೂರೈಕೆದಾರರು ರಾಸಾಯನಿಕಗಳನ್ನು ಸಂಗ್ರಹಿಸುವ, ಪಟ್ಟಿ ಮಾಡುವ, ಸಂರಕ್ಷಿಸುವ, ಸಾಗಾಣಿಕೆ ಮಾಡುವ ಮತ್ತು ಬಳಕೆ ಮಾಡುವ ಸಂದರ್ಭದಲ್ಲಿ ಎಚ್ಚರ ವಹಿಸಬೇಕು. ಸೂಕ್ತವಾಗಿ ನಿರ್ವಹಿಸಿದ ರಾಸಾಯನಿಕಗಳು ಕಾರ್ಮಿಕರ ಆರೋಗ್ಯ ಹಾಗೂ ಸುರಕ್ಷತೆಯ ಭರವಸೆ ನೀಡುತ್ತದೆ. ವಿಲೇವಾರಿ, ನಷ್ಟ, ತ್ಯಾಜ್ಯ ಮತ್ತು ಪದಾರ್ಥಗಳ ಅಂತಿಮ ದಿನಾಂಕ. ಹರಡುವಿಕೆ ಮತ್ತು ಇತರೆ ಘಟನೆಗಳಿಂದ ಉಂಟಾಗುವ ವೆಚ್ಚಗಳನ್ನು ತಡೆಯಿರಿ. ಸಂಭಾವ್ಯ ಹೊಣೆಗಾರಿಕೆ ಮತ್ತು ಕಾನೂನಿನ ವಿಷಯಗಳು ಹಾಗೂ ತುರ್ತು ಸಂದರ್ಭಗಳೊಂದಿಗೆ ಸಂಬಂಧ ಹೊಂದಿರುವ ವೆಚ್ಚಕ್ಕೆ ಕಾರಣವಾಗುವ ಮುಚ್ಚುವಿಕೆ.
ರಾಸಾಯನಿಕ ಸುರಕ್ಷತೆಯು ಕಾರ್ಮಿಕರು ವಾಸಿಸುವ ಸಮುದಾಯದಲ್ಲಿ ವಿಶ್ವಾಸ, ಪರಿಸರಕ್ಕೆ ಹಾನಿ ತಡೆಗಟ್ಟುವ ಕಾಳಜಿಯನ್ನು ಹೊಂದಿರುತ್ತದೆ ಮತ್ತು ಸಾಧಾರಣವಾಗಿ ಆರೋಗ್ಯಕರ ಮತ್ತು ಸುರಕ್ಷಾ ವಾತಾವರಣಕ್ಕೆ ನೆರವಾಗುತ್ತದೆ. ಮಾಪನ. ನಿಮ್ಮ ಕಾರ್ಖಾನೆಯಲ್ಲಿ ಏನಾಗುತ್ತಿದೆ ಎಂದು ತಿಳಿಯುವಲ್ಲಿ ಮುಖ್ಯ ಪಾತ್ರವೆಂದರೆ ನಿಮ್ಮ ರಾಸಾಯನಿಕ ಸಮಸ್ಯೆಗಳನ್ನು ಅಳೆಯುವುದು. ನಿಮ್ಮ ಎಲ್ಲ ರಾಸಾಯನಿಕಗಳನ್ನು ಬುದ್ಧಿವಂತಿಕೆಯಿಂದ ಖರೀದಿಸಲಾಗಿದೆ, ಸುರಕ್ಷಿತವಾಗಿ ಸಂಗ್ರಹಿಸಲಾಗಿದೆ, ಜವಾಬ್ದಾರಿಯುತವಾಗಿ ಬಳಸಲಾಗಿದೆ ಮತ್ತು ಸೂಕ್ತ ವಿಲೇವಾರಿ ಮಾಡಲಾಗಿದೆ ಎಂದು ತಿಳಿಯುವುದು ಬಹಳ ಮುಖ್ಯ. ಆಡಳಿತ ಮಂಡಳಿ ಕಾರ್ಮಿಕರುಗಳನ್ನು ಒಳಗೊಂಡಂತೆ ಪರಿಸರ ಆರೋಗ್ಯ ಮತ್ತು ಸುರಕ್ಷಾ ಸಮಿತಿ ಇ ಎಚ್ ಎಸ್ ಹಾಗೂ ಕನಿಷ್ಠ ಒಬ್ಬ ಅರ್ಹ ತರಬೇತಿ ಹೊಂದಿದ ಔದ್ಯೋಗಿಕ ಆರೋಗ್ಯ ಹಾಗೂ ಸುರಕ್ಷಾ ಅಧಿಕಾರಿಯನ್ನು ರಾಸಾಯನಿಕ ನಿರ್ವಹಣಾ ಚಟುವಟಿಕೆಗಳನ್ನು ಗಮನಿಸಲು ನೇಮಿಸಬೇಕು. ಹಾಟ್ಸ್ಪಾಟ್ಗಳನ್ನು ಗುರುತಿಸಲು ಸಮಿತಿಯು ಪೂರ್ಣ ಸೌಲಭ್ಯದ ನಿಯಮಿತ ಮೇಲ್ವಿಚಾರಣೆ ನಡೆಸುವುದು ಬಹಳ ಅಗತ್ಯ. ರಾಸಾಯನಿಕಗಳ ಜೀವನ ಚಕ್ರದ ಮೂಲಕ ಅವುಗಳ ಹರಿವನ್ನು ಅನುಸರಿಸುವುದು. ಯಾವುದೇ ರಾಸಾಯನಿಕ ಚೆಲ್ಲಿರುವಿಕೆ, ಮುಚ್ಚಳಗಳನ್ನು ಬಿಗಿಯಾಗಿ ಮುಚ್ಚದಿರುವುದು, ರಾಸಾಯನಿಕ ತುಂಬಿದ ಪಾತ್ರೆಗಳನ್ನು ಜಜ್ಜಿದೆಯೇ, ಹಾನಿಗೊಳಗಾಗಿದೆಯೇ ಅಥವಾ ದೋಷವಿದೆಯೇ ಎಂದು ಗಮನಿಸುವುದು, ಸೋರುವಿಕೆಯನ್ನು ತೋರಿಸುತ್ತಿರುವ ಪ್ಯಾಕೇಜ್, ಲೇಬಲ್ ಇಲ್ಲದ ಸಂಗ್ರಹ ಪಾತ್ರೆಗಳು, ಅಂತಿಮ ದಿನಾಂಕ ಮೀರಿದ ವಸ್ತುಗಳು ಇತ್ಯಾದಿಗಳನ್ನು ಗಮನಿಸಬೇಕು. ಹಾಟ್ಸ್ಪಾಟ್ ಎಂದರೆ ರಾಸಾಯನಿಕಗಳ ಅಸಮರ್ಪಕ ನಿರ್ವಹಣೆ ಮತ್ತು ಸುಧಾರಣೆಗೆ ಅವಕಾಶವಿದೆಯೇ ಎಂದು ಗಮನಿಸುವ ಸ್ಥಳವಾಗಿದೆ. ಸಾಮಾನ್ಯವಾಗಿ ಸಮಸ್ಯೆಗಳನ್ನು ತಕ್ಷಣವೇ ಕಡಿಮೆ ಮಾಡಲು ಸೂಕ್ತ ನಿಯಂತ್ರಣ ಮಾನದಂಡಗಳನ್ನು ಅಳವಡಿಸಲಾಗುತ್ತದೆ. ಸಮಿತಿಯು ತನ್ನ ರಾಸಾಯನಿಕ ಸಂಗ್ರಹದ ಮಟ್ಟ ಮತ್ತು ಮಾಸಿಕ ಆಧಾರದಲ್ಲಿ ಅವುಗಳ ಅಂತಿಮ ದಿನಾಂಕ ಗಮನಿಸಬೇಕು.
ಮತ್ತು ಸದಸ್ಯರಿಗೆ ರಾಸಾಯನಿಕ ವಿಷಯಕ್ಕೆ ಸಂಬಂಧಿಸಿದಂತೆ ಚರ್ಚಿಸಲು ಸಭೆಗಳಿಗೆ ಹಾಜರಾಗಲು ಸಾಕಷ್ಟು ಸಮಯ ನೀಡಬೇಕು. ಸೌಲಭ್ಯದ ಪ್ರಸ್ತುತ ರಾಸಾಯನಿಕ ಸಂಗ್ರಹದ ಪರಿಚಯ ಮಾಡಿಕೊಳ್ಳುವುದು. ಸಂಗ್ರಹಿಸಿದ ಎಲ್ಲ ರಾಸಾಯನಿಕಗಳ ಗುಣಲಕ್ಷಣಗಳನ್ನು ತಿಳಿದುಕೊಳ್ಳುವುದು ಉತ್ತಮ. ಅಪಾಯಕಾರಿ ರಾಸಾಯನಿಕಗಳ ನಿರ್ವಹಣೆ ಮತ್ತು ಸುರಕ್ಷೆಗಳ ಕುರಿತು ತರಬೇತಿ ಕಾರ್ಯಕ್ರಮಗಳನ್ನು ನೀಡಲು ಸಿದ್ಧ ಮಾಡಿಕೊಳ್ಳುವುದು. ಉದಾಹರಣೆಗೆ, ಕೆಲವು ನಿರ್ದಿಷ್ಟ ರಾಸಾಯನಿಕಗಳನ್ನು ಹೇಗೆ ನಿರ್ವಹಿಸುವುದು, ಚೆಲ್ಲುವಿಕೆ ಅಥವಾ ಹರಡುವಿಕೆಗೆ ಸ್ಪಂದಿಸುವುದು, ಈ ಪದಾರ್ಥಗಳ ಅಪಾಯಗಳನ್ನು ತಿಳಿಯುವುದು ಇತ್ಯಾದಿ. ಪಿಪಿಇಗಳ ಬಳಕೆ ಮತ್ತು ಕಾಳಜಿ ಮತ್ತು ಸಂಭಾವ್ಯ ಅಪಾಯಗಳ ಕುರಿತು ಮಾಹಿತಿ ಹಂಚಿಕೊಳ್ಳುವುದು ಅಥವಾ ವರದಿ ಮಾಡುವುದು. ನಿರ್ವಹಣೆ. ನೀವು ನಿಮ್ಮ ಸೌಲಭ್ಯ ಹಾಗೂ ಅದರ ಸಂಭಾವ್ಯ ಅಪಾಯಗಳ ಬಗ್ಗೆ ಮಾಪನ ಮಾಡಿದಿರಿ. ಈಗ ನಿಮ್ಮ ಸೌಲಭ್ಯಕ್ಕೆ ಸ್ಥಳೀಯ ಸರ್ಕಾರಿ ನಿಬಂಧನೆಗಳನ್ನು ಪ್ರತಿಫಲಿಸುವ ರಾಸಾಯನಿಕ ನಿರ್ವಹಣೆಯ ವಿನ್ಯಾಸ ಮತ್ತು ಸಂವಹನದ ಸಮಯವಾಗಿದೆ. ನಂಬರ್ ಒನ್, ನಿಷೇಧನ ಅಗತ್ಯವನ್ನು ಅಥವಾ ಕೆಲಸ ಪ್ರಕ್ರಿಯೆಗಳಿಂದ ಹಾನಿಕರವಾದ ರಾಸಾಯನಿಕಗಳ ಬಳಕೆ ತೊಡೆದುಹಾಕಲು. ನಂಬರ್ ಟು, ಬದಲಿಗೆ ಕಡಿಮೆ ಅಪಾಯಕಾರಿ ಬಳಸಲು ಮತ್ತು ಪರಿಸರ ಬಹುಮುಖ್ಯವಾಗಿ ನಿಮ್ಮ ಕಾರ್ಖಾನೆಯ ಅಪಾಯಕಾರಿ ನಿಯಂತ್ರಣ ನೀತಿಗಳನ್ನು ಸಾಧ್ಯತೆ ಸಲುವಾಗಿ ಸ್ನೇಹ ರಾಸಾಯನಿಕಗಳು ರೂಪುಗೊಂಡಿರುವಂತೆ ಮಾಡಬೇಕು. ನಂಬರ್ ತ್ರೀ, ಕಂಟ್ರೋಲ್ಸ್ ಇಂಜಿನಿಯರಿಂಗ್ ಇಂತಹ ನಿಗ್ರಹ ಮತ್ತು ವಾತಾಯನ ಅಪಾಯಕಾರಿ ರಾಸಾಯನಿಕಗಳ ಮಾನ್ಯತೆ ಕಡಿಮೆ ಕೆಲಸದ ಪರಿಸರಗಳ ಮಾರ್ಪಡಿಸುತ್ತದೆ. ನಂಬರ್ ಫೋರ್, ಆಡಳಿತಾತ್ಮಕ ನಿಯಂತ್ರಣ, ಸೂಕ್ತ ತರಬೇತಿ ಮತ್ತು ನೌಕರರಿಗೆ ರಕ್ಷಣೆ ಒದಗಿಸಬೇಕು. ನಿಷೇಧನ ಮತ್ತು ಬದಲಿಗೆ ಸಾಧ್ಯ ಇದ್ದರೆ ನಿಮ್ಮ ಕಾರ್ಖಾನೆ ಎಫೆಕ್ಟಿವ್ ಇಂಜಿನಿಯರಿಂಗ್ ಮತ್ತು ಆಡಳಿತಾತ್ಮಕ ನಿಯಂತ್ರಣಗಳು ಇರಬೇಕು. ರಾಸಾಯನಿಕಗಳನ್ನು ನಿರ್ವಹಿಸುವ ಎಲ್ಲ ಉದ್ಯೋಗಿಗಳು ರಾಸಾಯನಿಕ ನಿರ್ವಹಣೆಯ ಉತ್ತಮ ಅಭ್ಯಾಸಗಳ ಮತ್ತು ರಾಸಾಯನಿಕ ನಿಯಮಗಳು ಮತ್ತು ಖರೀದಿ ಹಾಗೂ ನಿರ್ವಹಣೆ.
ಸಂಗ್ರಹ ಮತ್ತು ಲೇಬಲ್ ಮಾಡುವಿಕೆ ಹಾಗೂ ದಹ್ಯ ರಾಸಾಯನಿಕಗಳಿಗೆ ಸಂಗ್ರಹವು ವಿಶೇಷವಾಗಿ ಮುಖ್ಯವಾಗಿದೆ ಎಂದು ಗಮನಿಸಿ ಹಾಗೂ ರಾಸಾಯನಿಕಗಳ ವಿಲೇವಾರಿಯ ಕುರಿತು ತರಬೇತಿ ಪಡೆಯಬೇಕು. ರಾಸಾಯನಿಕಗಳನ್ನು ಯಾವಾಗಲೂ ಸೂಕ್ತ ಕಾನೂನುಬದ್ಧ ಪರವಾನಗಿ ಮತ್ತು ಅನುಮತಿ ಹೊಂದಿರುವ ವ್ಯಾಪಾರಿಗಳ ಬಳಿ ಖರೀದಿಸಬೇಕು ಮತ್ತು ಪದಾರ್ಥಗಳನ್ನು ಅಳೆಯಲು ಒಳಗೆ ಬರುವ ರಾಸಾಯನಿಕಗಳನ್ನು ಕಾಲಕಾಲಕ್ಕೆ ಪರೀಕ್ಷಿಸಬೇಕು. ರಾಸಾಯನಿಕಗಳನ್ನು ಪಡೆದಾಗ ಸಿಬ್ಬಂದಿಯು ತಕ್ಷಣವೇ ಅದನ್ನು ದಾಖಲಿಸಬೇಕು. ಪದಾರ್ಥವನ್ನು ಸಂಗ್ರಹಿಸಿದ ಹಾಗೂ ಉತ್ಪಾದನೆಗಾಗಿ ಬಳಸುವ ರಾಸಾಯನಿಕ ವಸ್ತುಗಳನ್ನು ವ್ಯವಸ್ಥಿತವಾಗಿ ಗುರುತಿಸಬೇಕು ಮತ್ತು ರಚನಾತ್ಮಕ ರಾಸಾಯನಿಕ ಪದಾರ್ಥಗಳ ಟೇಬಲ್ ರಚಿಸಬೇಕು. ಒಮ್ಮೆ ವ್ಯಾಪಕವಾದ ರಾಸಾಯನಿಕ ಪದಾರ್ಥಗಳ ಪರಿಶೀಲನೆ ಪೂರ್ಣಗೊಂಡ ನಂತರ ಅದನ್ನು ನಿರಂತರ ಆಧಾರದಲ್ಲಿ ಸುಧಾರಣೆ ಮಾಡಲು ಗುರುತನ್ನಾಗಿ ಮಾಡಬೇಕು. ನಿಖರವಾದ ಪರಿಶೀಲನೆಯು ಯಾವ ರಾಸಾಯನಿಕ ನಿರ್ದಿಷ್ಟ ಸ್ಥಳದಲ್ಲಿದೆ ಅಥವಾ ಇಲ್ಲ ಎಂದು ಗುರುತಿಸಲು ಮತ್ತು ಅಂತಿಮ ದಿನಾಂಕ ಮೀರಿದ ರಾಸಾಯನಿಕಗಳು, ತ್ಯಾಜ್ಯಗಳು ಮತ್ತು ಅಥವಾ ಕಲುಷಿತ ರಾಸಾಯನಿಕಗಳನ್ನು ಗುರುತಿಸಲು ಸಹ ನೆರವಾಗುತ್ತದೆ. ರಾಸಾಯನಿಕದ ಸೂಕ್ತ ಸಂಗ್ರಹಣೆಯು ಸಮಸ್ಯೆಯನ್ನು ಕಡಿಮೆ ಮಾಡಲು ಹಾಗೂ ಅಸಮಾನ ರಾಸಾಯನಿಕಗಳನ್ನು ಒಟ್ಟಾಗಿ ಸಂಗ್ರಹಿಸದಿರುವುದನ್ನು ಖಚಿತಪಡಿಸಲು ನೆರವಾಗುತ್ತದೆ. ದ್ವಿತೀಯ ಸಂಗ್ರಹ ಪಾತ್ರೆಗಳಲ್ಲಿರುವುದನ್ನು ಒಳಗೊಂಡಂತೆ ಎಲ್ಲ ರಾಸಾಯನಿಕಗಳನ್ನು ಕಾರ್ಮಿಕ ಮಾತೃಭಾಷೆಯಲ್ಲಿ ಸೂಕ್ತವಾಗಿ ಪಟ್ಟಿ ಮಾಡಬೇಕು ಮತ್ತು ವಾತಾವರಣ ಸುರಕ್ಷೆಯಾಗಿ ಹಾಗೂ ಉತ್ತಮ ಗಾಳಿ ಬರುವ ಸ್ಥಳದಲ್ಲಿ ಸಂಗ್ರಹಿಸಬೇಕು. ಸಿಡಿಯುವಿಕೆ ನಿರೋಧಕ ಸಲಕರಣೆಗಳು ಮತ್ತು ಬೆಳಕನ್ನು ದಹ್ಯ ಅಥವಾ ದಹನ ರಾಸಾಯನಿಕಗಳು ಮತ್ತು ಒತ್ತಡವಿರುವ ಸಂಗ್ರಹ ಪಾತ್ರೆಗಳನ್ನು ಇಡಲಾಗಿರುವ ಸ್ಥಳಗಳಲ್ಲಿ ಬಳಸಬೇಕು.
ಹಾಗೂ ವಿಕಿರಣ ಸೂಸುವ ರಾಸಾಯನಿಕಗಳನ್ನು ಪ್ರತಿಕ್ರಿಯೆಯ ಸಾಧ್ಯತೆಯನ್ನು ಕಡಿಮೆ ಮಾಡುವ ಸ್ಥಳಗಳಲ್ಲಿ ಸಂಗ್ರಹಿಸಬೇಕು. ಅನುಮೋದಿತವಾದ ಅಗ್ನಿ ನಿರೋಧಕ ಸಂಗ್ರಹ ಲಾಕರುಗಳು ಅಥವಾ ಸಂಗ್ರಹ ಪಾತ್ರೆಗಳನ್ನು ದಹ್ಯ ಮತ್ತು ದಹನ ದ್ರವಗಳನ್ನು ಸಂಗ್ರಹಿಸಲು ಬಳಸಬೇಕು.
ದ್ವಿತೀಯ ಸಂಗ್ರಹ ಪಾತ್ರೆಗಳು ಪ್ರಸ್ತುತ ರಾಸಾಯನಿಕದ ನೂರ ಹತ್ತು ಪರ್ಸೆಂಟ್ ಪ್ರಮಾಣವನ್ನು ಹಿಡಿಸಲು ಸಾಕಷ್ಟಾಗುತ್ತದೆ.
ಚೆಲ್ಲುವ ಸಂಗ್ರಹ ಪಾತ್ರೆಗಳಿರುವ ಸ್ಥಳವನ್ನು ಬಳಸುತ್ತಿದ್ದರೆ ಆ ಸ್ಥಳವನ್ನು ರಾಸಾಯನಿಕದ ಒಟ್ಟು ಪ್ರಮಾಣದ ನೂರ ಹತ್ತು ಪರ್ಸೆಂಟ್ ನಷ್ಟು ಹಿಡಿಸುವಷ್ಟು ವಿಶಾಲವಾಗಿರಬೇಕು. ಇಂಧನ ಮತ್ತು ಗಾಳಿಯಂತಹ ಉರಿಯುವ ಮಿಶ್ರಣದಲ್ಲಿದ್ದ ಸ್ಥಿರ ವಿದ್ಯುತ್ನ ಸಂಭಾವ್ಯ ಸ್ಥಾಪನೆ ಮತ್ತು ಮಿಂಚುವ ಬೆಂಕಿಯ ಕಿಡಿಯನ್ನು ಉಂಟುಮಾಡುವ ಸಾಧ್ಯತೆಯಿದ್ದು, ಕೆಲವು ರಾಸಾಯನಿಕಗಳು ಬಂಧವನ್ನು ಹೊಂದಿರುತ್ತವೆ ಮತ್ತು ಗ್ರೌಂಡೆಡ್ಗಳಾಗಿರುವುದರಿಂದ ಅದನ್ನು ನಿವಾರಿಸುತ್ತವೆ. ಕಾರ್ಮಿಕರಿಗೆ ಅಪಾಯಗಳು ಮತ್ತು ಮೂಲ ಸುರಕ್ಷಾ ಮುನ್ನೆಚ್ಚರಿಕೆಗಳನ್ನು ಸೂಚಿಸುವಂತೆ ಎಲ್ಲ ಸಂಗ್ರಹಾಗಾರಗಳಲ್ಲಿನ ಎಲ್ಲ ಸಂಗ್ರಹ ಪಾತ್ರೆಗಳ ಮೇಲೆ ಎಚ್ಚರಿಕೆಯ ಸಂಕೇತ ಹಾಗೂ ಸೂಕ್ತ ಪಟ್ಟಿಯನ್ನು ಹಾಕಬೇಕು. ರಾಸಾಯನಿಕಗಳನ್ನು ನಿರ್ವಹಿಸುವ ಮತ್ತು ಬಳಸುವ ಕಾರ್ಮಿಕರಿಗೆ ಕಣ್ಣನ್ನು ತಕ್ಷಣವೇ ತೊಳೆದುಕೊಳ್ಳಲು ಅನುಕೂಲವಾದ ಸ್ಥಳ, ಚೆಲ್ಲುವಿಕೆ ವಿರೋಧಕ ಕಿಟ್ಗಳು, ಅಗ್ನಿ ಸುರಕ್ಷಾ ಸಲಕರಣೆಗಳು ಮತ್ತು ಸಂಪರ್ಕ ಸಂಖ್ಯೆಗಳನ್ನು ಅಂಟಿಸಿರುವ ತುರ್ತು ದೂರವಾಣಿ ಸಂಖ್ಯೆಗಳು ಸುಲಭವಾಗಿ ದೊರೆಯುವಂತಿರಬೇಕು. ಇವೆಲ್ಲವೂ ಸಾಕಷ್ಟು ಪ್ರಮಾಣದಲ್ಲಿ ಲಭ್ಯವಾಗುವಂತಿರಬೇಕು ಮತ್ತು ಸೂಕ್ತವಾಗಿ ನಿರ್ವಹಿಸಿರಬೇಕು. ಪೂರೈಕೆದಾರರು ಅಪಾಯಕಾರಿ ಮತ್ತು ಸಮಸ್ಯೆಯನ್ನು ಉಂಟುಮಾಡುವ ಕೆಲಸದ ಚಟುವಟಿಕೆಗಳಿಗೆ ಸೂಕ್ತ ಪಿಪಿಇಯನ್ನು ನೀಡಿರುವುದನ್ನು ಖಚಿತಪಡಿಸಬೇಕು. ಹಾಗೂ ಕಾರ್ಮಿಕರಿಗೆ ಪಿಪಿಇ ಬಳಸಲು ಮತ್ತು ಸಂಗ್ರಹಿಸಲು ಸರಿಯಾದ ತರಬೇತಿ ನೀಡಬೇಕು. ಪಿಪಿಇಯನ್ನು ಶಿಫಾರಸು ಮಾಡಿದ ಅಂತರದಲ್ಲಿ ಅಥವಾ ಹಾನಿಗೊಳಗಾದಾಗ ಬದಲಾಯಿಸಬೇಕು. ಅಪಾಯಕಾರಿ ಕೆಲಸಕ್ಕೆ ಒಡ್ಡಿಕೊಳ್ಳುವ ಕಾರ್ಮಿಕರು ಪೂರೈಕೆದಾರರ ವೆಚ್ಚದಲ್ಲಿ ಮತ್ತು ಕಾನೂನಿನ ಪ್ರಕಾರದಲ್ಲಿ ವೈದ್ಯಕೀಯ ಪರೀಕ್ಷೆಗೊಳಗಾಗಬೇಕು. ಪದಾರ್ಥ ಸುರಕ್ಷಾ ಮಾಹಿತಿ ಪುಟಗಳನ್ನು ಎಂಎಸ್ಡಿಎಸ್ ನಿಖರವಾದ ಪದಾರ್ಥ ನಿರ್ವಹಣೆ ಮತ್ತು ದಾಖಲಾತಿಗಳೊಂದಿಗೆ ರಾಸಾಯನಿಕದ ಬಳಿ ಇಡಬೇಕು. ಎಂಎಸ್ಡಿಎಸ್ಗಳು ರಾಸಾಯನಿಕ ಪದಾರ್ಥಗಳು, ಸಂಭಾವ್ಯ ಆರೋಗ್ಯದ ಪರಿಣಾಮಗಳು ಹಾಗೂ ಸೂಕ್ತ ನಿರ್ವಹಣೆ, ಸಂಗ್ರಹ, ಸಾಗಾಣಿಕೆಯ ಪ್ರಕ್ರಿಯೆ ಮತ್ತು ನಿರ್ದಿಷ್ಟ ರಾಸಾಯನಿಕಗಳ ವಿಲೇವಾರಿಯ ಕುರಿತಾದ ಪ್ರಮುಖ ಮಾಹಿತಿಗಳನ್ನು ನೀಡುತ್ತದೆ. ವಿಲೇವಾರಿ ಸೌಲಭ್ಯಗಳನ್ನು ತ್ಯಾಜ್ಯ ಸಂಗ್ರಹಣೆಗೆ ಸೂಕ್ತವಾಗುವಂತೆ ಮತ್ತು ಪರಿಸರಕ್ಕೆ ಅಪಾಯಕಾರಿ ಮಾಲಿನ್ಯಗಳು ಬಿಡುಗಡೆಯಾಗದಂತೆ ವಿನ್ಯಾಸಗೊಳಿಸಲ್ಪಟ್ಟಿರುತ್ತದೆ.
ಆದ್ದರಿಂದ ಎಲ್ಲ ತ್ಯಾಜ್ಯಗಳನ್ನು ಸ್ಥಳೀಯ ನಿಬಂಧನೆಗಳ ಪ್ರಕಾರ ಮತ್ತು ಪರವಾನಗಿ ಪಡೆದ ವ್ಯಾಪಾರಿಗಳಿಂದ ವಿಲೇವಾರಿ ಮಾಡಬೇಕು ಹಾಗೂ ವಿಲೇವಾರಿಯನ್ನು ಸರ್ಕಾರ ನೀಡಿದ ವಿಲೇವಾರಿ ಸ್ಥಳಗಳಲ್ಲಿ ನಡೆಸಬೇಕು. ಜೊತೆಗೆ ಚೆಲ್ಲಿರುವ ಪದಾರ್ಥಗಳನ್ನು ಸ್ವಚ್ಛಗೊಳಿಸಲು ತುರ್ತು ಪ್ರತಿಸ್ಪಂದನಾ ಯೋಜನೆಗಳನ್ನು ರಚಿಸಬೇಕು. ಸಾಧ್ಯವಾದಲ್ಲಿ ಅಪಾಯಕಾರಿ ರಾಸಾಯನಿಕಗಳಿಗೆ ಬದಲಾಗಿ ಒಂದೇ ಕಾರ್ಯವಿಧಾನವನ್ನು ಹೊಂದಿರುವ ಕಡಿಮೆ ಅಥವಾ ಅಪಾಯಕಾರಿಯಲ್ಲದ ಪರ್ಯಾಯ ವಸ್ತುಗಳನ್ನು ಬಳಸಬೇಕು. ಯಾವಾಗಲೂ ಗ್ರಾಹಕರ ದೇಶಗಳಲ್ಲಿ ಅಗತ್ಯವಿರುವಂತೆ ನಿರ್ಬಂಧಿತ ಪದಾರ್ಥ ಪಟ್ಟಿ ಆರ್ ಎಸ್ ಎಲ್ಗೆ ಬದ್ಧವಾಗಿರಬೇಕು. ರಾಸಾಯನಿಕ ಸುರಕ್ಷತೆಗಳ ಕುರಿತಾದ ಹೆಚ್ಚಿನ ಸೂಚನೆಗಳಿಗೆ ಎಲ್ ಎಫ್ ಪೂರೈಕೆದಾರರ ಅನುಸರಣೆ ಕೈಪಿಡಿಯನ್ನು ಪರಿಶೀಲಿಸಿ.